ನಾನೇನ್ ಕೇಳಲಿಕ್ಕೆ ಬಯಸ್ತೇನೆ ಈ ಜಿಲ್ಲೆಯನ್ನ ನಡೆಸ್ತಕ್ಕಂತ ಮಂತ್ರಿಗಳು ನಮ್ಮ ಜಿಲ್ಲೆಯೊಳಗ ಇಬ್ಬರು ಮಂತ್ರಿಗಳದ ಯಾವಾಗಂದ್ರ ಮೇದೊಳಗ್ ಕೆ ಡಿ ಪಿ ಸಭೆ ಆಗ್ಯದ ನಮ್ದು ಒಂದ್ಸಲ ಪ್ರತಿ ಮೂರು ತಿಂಗಳ ಒಂದ್ಸಲ ಕೆ ಡಿ ಪಿ ಸಭೆ ಆಗ್ಬೇಕಾಗ್ತದ ಆ ಕೆ ಡಿ ಪಿ ಸಭೆ ಮಾಡಿ ಜಿಲ್ಲೆಯೊಳಗೆ ಯಾವ ರೀತಿ ಪರಿಸ್ಥಿತಿ ಅದ ರೈತರ ಸ್ಥಿತಿಗತಿ ಏನು ಏನ್ ಹಾನಿ ಆಗ್ಯದ ಅದನ್ನೆಲ್ಲ ವರದಿ ತಗೊಂಡು ಜಿಲ್ಲಾಡಳಿತಕ್ಕೆ ಆದೇಶ ಮಾಡಬೇಕಾದಂತ ಸಚಿವರು ಇವತ್ತಿನ ತನಕ ಕೆಡಿಪಿ ಸಭೆ ಮಾಡಲಿಲ್ಲ ಎಲ್ಲರೂ ಚುನಾವಣೆ ಒಳಗೆ ವ್ಯವಸ್ಥೆಯಾಗಿ ಬಿಟ್ಟಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು ಅದ್ಯಾವ್ದು ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆಯಲ್ಲಿ ಬಿಜಿ ಆಗಿದ್ರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಮಲಪ್ರಭ ಸಹಕಾರಿ ಸಹಕಾರಿ ಕಾರ್ಖಾನೆ ಒಳಗೆ ಬಿಜಿ ಆಗಿದ್ದಾರೆ ಸರ್ಕಾರ ಇಲ್ಲಿ ಹಣನ ಬಿಡುಗಡೆ ಮಾಡ್ತಾ ಇಲ್ಲ ಈ ಸರ್ಕಾರ ಇಷ್ಟು ಆರ್ಥಿಕವಾಗಿ ದಿಕ್ಕೆಟ್ಟು ಹೋಗಿದೆ ಅನ್ನೋದು ನನ್ನ ಪ್ರಶ್ನೆ ಅದ ಹೀಗಾಗಿ ಇದ್ರ ಬಗ್ಗೆ ಗಮನ ಹರಿಸಬೇಕಾದಂತ ಅಗತ್ಯ ಇದೆ ಜಿಲ್ಲಾಡಳಿತ ಜಿಲ್ಲಾ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಸ್ಟ್ರಿಕ್ಟ್ ಆಗಿ ರಾಜ್ಯದ ಎಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ಸೂಚನೆಯನ್ನು ಮಾಡಿಸ್ಬೇಕು ನಿನ್ನೆ ನಾನು ಬಿಜಾಪುರಕ್ಕೆ ಹೋದಾಗ ಕೇಳಿದೆ ಅಲ್ಲಿ ಕೂಡ ಎಂ ಬಿ ಪಾಟೀಲ್ ಭೇಟಿ ಕೊಟ್ಟಿಲ್ಲ ಅಂತ ಹೇಳಿದ್ರು ಇಷ್ಟು ದೊಡ್ಡ ಪ್ರಮಾಣದ ಪ್ರವಾಹ ಬಂದಂತ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರು ಭೇಟಿನೇ ಕೊಡ್ಲಿಲ್ಲ ಅಂತಂದ್ರ ಜಿಲ್ಲಾಡಳಿತಕ್ಕೆ ಯಾರು ಆದೇಶ ಮಾಡ್ರು ಈ ರೀತಿ ರಾಜ್ಯದಲ್ಲಿ ಒಂದು ರೀತಿ ರೈತರನ್ನ ಆ ತಬ್ಬಲಿ ನೀನಾದೆ ಮಗನೆ ಹಂಗ ರಸ್ತೆ ಮೇಲೆ ಬಿಟ್ಟಿರ್ತಕ್ಕಂತ ಈ ಸರ್ಕಾರಕ್ಕ ತಮ್ಮ ಮುಖಾಂತರ ನಾನು ಒತ್ತಾಯ ಮಾಡ್ತೇನೆ ತಕ್ಷಣ ರೈತರಿಗೆ ಆ ಬೆಳೆಗೆ ಪರಿಹಾರ ಕೊಡ್ರಿ ಮತ್ತು ಖರೀದಿ ಕೇಂದ್ರಗಳನ್ನ ಆದಷ್ಟು ಬೇಗ ಪ್ರಾರಂಭ ಮಾಡ್ರಿ ಇಲ್ಲಾಂದ್ರೆ ಈಗ ಇಂಥ ಮಳಿ ಆಗ್ತಾ ಇದೆ ತಾಡ್ಪತ್ರಿನೂ ಕೊಡ್ತಾ ಇಲ್ಲ ಕೃಷಿ ಇಲಾಖೆ ನಾನ್ ಕೇಳಿದೆ ಇನ್ನೆರಡು ತಿಂಗಳು ಬಿಟ್ಟು ಬರ್ತಾವಂದ್ರ ಅವ್ರು ಬಿಸಿಲು ಬಂದ ನಂತರ ತಾಡ್ಪತ್ರಿ ಅವಶ್ಯಕತೆ ಇಲ್ಲ ನಮಗ ಈಗ ಮಳೆ ಇದ್ದಾಗ ನಮ್ ತಾಡ್ಪತ್ರಿಗಳ ಅವಶ್ಯಕತೆ ಅದ ಏನ್ ಗತಿ ಅಂತಿದ್ರು ಅದಕ್ಕೆ ಇದನ್ನ ಒಂದು ಸ್ಟ್ರೀಮ್ ಲೈನ್ ತರಬೇಕಾದವರು ಕೂಡ ತರ್ತಾ ಇಲ್ಲ ಅನ್ನೋಂಥದ್ದು ನಾನು ತಮ್ ಗಮನಕ್ಕೆ ತರ್ಲಿಕ್ಕೆ ಬಯಸ್ತಾ ಇದ್ದೇನೆ ತಾವೇನಾದ್ರೂ ಕೇಳುದ್ರೆ ಕೇಳ್ಬೋದು ಈಗ ಜುಲೈದಿಂದ ಪರಿಸ್ಥಿತಿ ಇದೆ ಒಂದ್ ಒಂದು ಒಂದ್ ನಿಮಿಷ ನಾನು ನಾನು ಅದು ಹೇಳಿದಲ್ಲ ನಾನು ನಾನು ಪ್ರಾಥಮಿಕ ಅಲ್ಲ ಈಗ ನೋಡ್ರಿ ನಾವ್ ಹೆಂಗ ಅಂದಾಜ್ ಮಾಡೋರು ಒಂದ್ ಮಂಟ್ ಒಂದ್ ಮಿನಿಟ್ ನಾವು ಒಂದ್ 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 ಮಿನಿಟ್ ರೀ ಸರ್ ಈಗ ನಿಮ್ಗ ಅಂದಾಜ್ ಮಾಡ್ರಿ ಅಂದ್ರೆ ಅಂದಾಜ್ ಮಾತಾಡಕ್ ಆಗುದಿಲ್ಲ ಅದ ನಾನು ಅದಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೂ ಮಾತಾಡಿದೆ ಏನ್ ಹೇಳಿದೆ ಅಂದ್ರೆ ನೀವು ಈ ಕೃಷಿ ಇಲಾಖೆ ಅಧಿಕಾರಿಗಳ ಮೇಲೆ ಡಿಪೆಂಡ್ ಹಾಕೊಂಡ್ ಕೂತ್ರ ಲಗುಟ್ ರಿಪೋರ್ಟ್ ಬರುದಿಲ್ಲ ದಯವಿಟ್ಟು ಡ್ರೋನ್ ಮುಖಾಂತರ ಇದನ್ನ ಸರ್ವೆ ಮಾಡ್ರಿ ಸರ್ವೆ ಮಾಡಿ ಲಗುಟ್ ರಿಪೋರ್ಟ್ ತಗೊಡ್ರಿ ಅಂತ ಹೇಳಿದೀವಿ ಇಲ್ಲ ನಮ್ ರಿಪೋರ್ಟ್ ಬಂದಾಗ ನಾವು ಸಬ್ಮಿಟ್ ಮಾಡ್ತಾ ಇದೀವಿ ಆದಷ್ಟು ಬೇಗ ಬಿಡುಗಡೆ ಮಾಡ್ತೀವಿ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ರು ಈಗ ಏನಾಗುತ್ತೆ ಕೃಷಿ ಇಲಾಖೆ ಜನ ಕಡಿಮೆ ಅದ ಹೀಗಾಗಿ ವರದಿಗಳ ಲಗುಟ್ ಬರುದಿಲ್ಲ ಇವತ್ತು ಕಾಲು ಇಷ್ಟು ಮುಂದುವರೆದ ಅಂದ್ರೆ ನಾನು ಹೇಳಕ್ ಹೇಳಕ್ಂಟಿನಂದ್ರೆ ಯಾರ ಇದನ್ನ ಸ್ಟ್ರೀಮ್ ಲೈನ್ ತರ್ಬೇಕು ತರಬೇಕಲ್ಲ ತರ್ತಾ ಇಲ್ಲ ಅದೇ ರೀ ನೋಡ್ರಿ ಈಗ ನೀವು ನೀವು ಬೆಳೆ ಬೆಳೆ ವಿಮೆ ಇರಬಹುದು ಅಥವಾ ಬೆಂಬಲ ಬೆಲೆಯಲ್ಲಿ ಖರೀದಿ ಇರಬಹುದು ಕಾಲ ಕಾಲಕ್ಕೆ ನೀವು ಅದು ಪತ್ರ ವ್ಯವಹಾರ ಮಾಡಿ ತಕ್ಷಣ ಅದನ್ನು ಅನುಮತಿ ತಗೊಂಡ್ರೆ ನೀವು ಮಾಡಕ್ಕಾಗತ್ತಲ್ಲ ನೀವ ಲೇಟ್ ಆಗಿ ಎಚ್ಚರ ಆದಿವಿ ಅಂದ್ರ ಆಟೋಮೆಟಿಕ್ ಅದು ಲೇಟ್ ಆಗೇ ಬರೋದಾ ಈಗ ಬರೀ ಕೇಂದ್ರ ಸರ್ಕಾರ ಕಡೆ ಕೈ ಮಾಡ್ಕೊತ್ ರಾಜ್ಯದ ಆಡಳಿತ ಏನ್ ಮಾಡ್ತದ

ಅಲ್ಲ ನಾನು ಸ್ವತಃ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ದೀನಿ ಎಷ್ಟು ಟ್ರಾನ್ಸ್ಫಾರ್ಮರ್ಗಳು ವಿದ್ಯುತ್ ಟ್ರಾನ್ಸ್ಫರ್ ಬಗ್ಗೆನು ಕೊಟ್ಟಿನ ಲಾಸ್ಟ್ ಪ್ರೆಸ್ ಮೀಟ್ ನಾಗ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಗಳು ಹಾಳ ಹೋಗಿದವ ಅವ್ನು ಇಮಿಡಿಯೇಟ್ ಕುಣಿಸುವಂತ ವ್ಯವಸ್ಥೆ ಆಗ್ಲಿ ಅಂತ ಹೇಳಿದೀನಿ ಯಾವಾಗ ಕೆಡಿಪಿ ಸಭೆ ಆಗ್ತದ ಕೆಡಿಪಿ ಸಭೆ ಒಳಗೆ ಚರ್ಚೆ ಮಾಡ್ಲಿಕ್ಕೆ ಸಾಧ್ಯದ ಇವ್ರು ಯಾರಿಗೂ ಸಡುವಿಲ್ಲ ಜಿಲ್ಲಾ ಮಂತ್ರಿಗಳಿಗಾಗ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮಂತ್ರಿಗಳಾಗ್ಲಿ ಇಬ್ರು ಕೇವಲ ಎರಡು ಚುನಾವಣೆ ಮೇಲೆ ಟಾರ್ಗೆಟ್ ಇಟ್ ಮಾಡ್ತಾ ಇದಾರ ನಾನ್ ನಿನ್ನೆ ಎಲ್ಲೋ ನೋಡಿದೆ ಇಪ್ಪತ್ತಾರು ಅಂದ್ ಮೂವತ್ತು ಕೋಟಿ ರೂಪಾಯಿ ಹುಕ್ಕೇರಿ ಇದಕ್ ಡೆವಲಪ್ಮೆಂಟ್ ಕೆಲಸಕ್ಕೆ ನಾವು ತಂದಿವಿ ಹೇಳಿ ಅರೇ ಕಡೆ ರೈತರು ಸಾಯ್ತಾ ಇಲ್ಲಿ ನಿಮ್ಗೆ ದುಡ್ಡು ಬಿಡುಗಡೆ ಮಾಡಕ್ ಆಗ್ತಾ ಇಲ್ಲ ಎಲ್ಲಿ ಚುನಾವಣೆ ನಡೀತಾ ಇದೆ ಆ ಚುನಾವಣೆ ಜಾಗದಾಗ ನೀವು ಮತದಾರನ ಹೇಳಿ ದುಡ್ಡು ಬಿಡುಗಡೆ ಮಾಡುವಂತ ಸರಿ ಅಲ್ಲಿ ಖಾನಾಪುರ ತಾಲೂಕಿನಾಗ ಎಂ ಎಲ್ ಸಿ ಚಂದ್ರಾಜ್ ಅವರು ಸುಮಾರು ನಲವತ್ತೆಂಟು ಸೊಸೈಟಿಗಳಿಗೆ ಇಪ್ಪತ್ತೈದು ಲಕ್ಷದಂತೆ ಹನ್ನೆರಡು ಕೋಟಿ ರೂಪಾಯಿ ನಾನು ಬಿಡುಗಡೆ ಮಾಡಿದ್ದೀನಿ ಅಂತ ಅವರು ಭೂಮಿ ಪೂಜೆ ಅಲ್ಲಿ ಇವೆಲ್ಲ ಏನಾಗ್ತಾವ ಅಂದ್ರೆ ಚುನಾವಣೆ ಸ್ಟಂಟ್ ಆಗ್ತಾವೆ ನಾವು ವಾಚ್ ಮಾಡ್ತಾ ಇದೀವಿ ಇದನ್ನ ಯಾರ್ಯಾರು ಎಲ್ಲೆಲ್ಲಿ ದುಡ್ಡು ಬಿಡುಗಡೆ ಮಾಡಿದ್ವಿ ಅಂತ ಹೇಳ್ತಾರ ಆ ಚುನಾವಣೆ ಮುಗಿದ ನಂತರ ದುಡ್ಡು ಖರ್ಚಾಗ್ತದೆ ಅಲ್ಲಿ ನೋಡ್ತೀವಿ ನಾವು ಅದನ್ನ ಇಪ್ಪತ್ತ ನಲವತ್ತೆಂಟು ಸೊಸೈಟಿಗಳಿಗೆ ಅವರು ಚುನಾವಣೆ ಮುಗಿದ ನಂತರ ಬಿದ್ದ ಬಿದ್ದೆ ಅಲ್ಲೇ ಅದು ಈ ರೀತಿ ಆಗುವಂತದ್ದು ಸರ್ಕಾರದಲ್ಲಿ ಇದು ಒಳ್ಳೇದೇನು ಯಾರು ಆಡ ಇದ್ದಿಲ್ಲ ಅವರು ಇದನ್ನ ಸ್ಟ್ರೀಮ್ ಲೈಕ್ ತರ್ತಕ್ಕಂಥ ಕೆಲಸ ಮಾಡ್ಬೇಕು ಅವ್ರನ್ನ ಎಚ್ಚರಿಕೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ ರೈತ ಅರೆ ನಾವು ನೋಡ್ರಿ ನಾನು ರೈತ ಮೋರ್ಚಾ ಅಧ್ಯಕ್ಷ ಇಲ್ಲ ನಾನು ಒಬ್ಬ ಎಂ ಪಿ ಆಗಿ ಈ ಭಾಗದ ಒಬ್ಬ ಜನಪ್ರತಿನಿಧಿ ಆಗಿ ನಾನು ಎಲ್ಲೆಲ್ಲಿ ಪ್ರವಾಸ ನಿನ್ನ ನಾನು ಬಿಜಾಪುರಕ್ಕೆ ಹೋದೆ ಬಿಜಾಪುರಕ್ಕೆ ಹೋಗೋದ ಅವಶ್ಯಕತೆ ಏನಿತ್ತು ನಮ್ಗ ಅಲ್ಲಿ ಜಾಸ್ತಿ ಮಳೆ ಆಗಿದೆ ನೋಡೋಣ ಅಂತ ಅಲ್ಲಿ ಹೋಗಿದ್ವಿ ಅಲ್ಲಿಯೂ ನಮ್ಮ ಪಕ್ಷದ ಪ್ರಮುಖರ ಜೊತೆ ಸಭೆ ಮಾಡಿದೀವಿ ಆಮೇಲೆ ಇಲ್ಲಿ ಎಲ್ಲೆಲ್ಲಿ ನಮ್ಮ ಘಟಪ್ರಮ ನದಿ ಗುಂಟ ಎಲ್ಲೆಲ್ಲಿ ಅಡ್ಡಾಡ್ಬೇಕಾಯ್ತು ನಾವು ಅಡ್ಡಾಡಿದೀವಿ ನಾವು ಸರ್ಕಾರದ ಗಮನ ಸೆಳೆಯಿದ ಅಷ್ಟ ನಮ್ ಕೆಲಸದ ದುಡ್ಡು ಬಿಡುಗಡೆ ನಮ್ ಕಡೆ ಇಲ್ಲ ಸರ್ಕಾರದ ಆಡಳಿತ ವ್ಯವಸ್ಥೆ ಏನದಲ್ಲ ಜಿಲ್ಲಾ ಆಡಳಿತ ಅದನ್ನ ಚಾಟಿ ಏಟ್ ಕೊಟ್ಟು ಮಾಡವ್ರು ಯಾರು ಆಡಳಿತದಲ್ಲಿ ಇದ್ದವ್ರು ಮಾಡ್ಬೇಕು ನಮ್ಮ ಜಿಲ್ಲೆ ಒಳಗೆ ಇಬ್ಬರು ಮಂತ್ರಿ ಅದಾರ ಪ್ರಭಾವಿ ಸಚಿವರು ಇದಾರೆ ಇಬ್ರು ಕೇವಲ ಅವರವ್ರ ಚುನಾವಣೆಗಳ ಆದ್ರ ರೈತರ ಗತಿಯೇನು ರೈತರ ನೀವು ತಪ್ಪಲಿ ನೀನಾದಿ ಮಗನ ಅಂತೇಳಿ ಜೊತೆಗೆ ಬಿಟ್ಕೊಂತೀರಿ ಜೊತೆಗೆ ನಿಮ್ಮ ಶಾಸಕರು ಅರೆ ಯೂ ನಾನ್ ಅದನ್ನ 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 ಹೇಳ್ತಾ ಇದೀನಿ ಅಲ್ಲಿ ಹೋದಾರ ನಮ್ ಶಾಸಕರು ಇಲ್ಲಿ ಹೋದಾರ ನಮ್ ಶಾಸಕರು ನಾನು ಹೇಳ್ತಾ ಇದೀನಿ ಆಡಳಿತ ವ್ಯವಸ್ಥೆಯಲ್ಲಿ ಇರತಕ್ಕಂತ ಮಂತ್ರಿಗಳು ಇದನ್ನ ಸರಿದಾರಿಗೆ ತರತಕ್ಕಂತ ಕೆಲಸ ಮಾಡ್ಬೇಕಾದ ಅವ್ರ ಜವಾಬ್ದಾರಿ ಇದೆ ಅವ್ರನ್ನ ಎಚ್ಚರಿಗೊಳ್ಸ್ಬೇಕಾದಂತ ಕೆಲಸ ನಮ್ದಿದೆ ನಾನು ಒಬ್ಬ ಜವಾಬ್ದಾರಿ ಪ್ರತಿನಿಧಿಯಾಗಿ ನಿಮ್ಮ ಮೂಲಕ ನಾನು ಆಗ್ರಹ ಮಾಡ್ತೇನೆ ರೈತರಿಗೆ ನೆರವು ಬೇಕಾದ ಅಗತ್ಯ ಇದೆ ಬೇಗ ರೈತರ ನೆರವಿ ಬರ್ರಿ ತಡವಾಗಿ ಸಿಕ್ಕಿ ನ್ಯಾಯ ಅನ್ಯಾಯಕ್ಕೆ ಸಮ ಅಂತ ಹೇಳ್ತಾರ ರೈತರು ನಾನ್ ರಾಜಕಾರಣಿ ರಾಜಕಾರಣ ಹೇಳಿದೆ ಅಲ್ರಿ ನಾನು ಅಲ್ಲಿ ಅಲ್ಲಿ ಪ್ರತಿಭಟನೆ ಒಳಗು ನಾನು ಭಾಗವಹಿಸಿದ್ದೆ ನಾನ್ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾ ಆಡಳಿತಗೆ ಏನ್ ಕೇಳಿದೆ ಎರಡ್ ಸಾವಿರದ ಹದಿನಾಲ್ಕರೊಳಗ ಆ ಭೂಮಿಯನ್ನ ಎನೆಯ ಮಾಡಿಕೊಡ್ತಾರ ಯಾರು ಮಾಡಿಕೊಟ್ರು ಇದ ಆಡಳಿತ ಮಾಡಿಕೊಟ್ಟಲ್ಲ ಲೇಔಟ್ ಮಾಡಿ ಕೊಡ್ತಾರ ಆಮೇಲ ಅಲ್ಲಿ ಕಟ್ಟಡ ಕಟ್ಟಲಿಕ್ಕೆ ಪರ್ಮಿಷನ್ ಕೊಡ್ತಾರೆ ಆಮೇಲೆ ಅಲ್ಲಿ ಎಲೆಕ್ಟ್ರಿಸಿ ಸಪ್ಲೈ ಮಾಡ್ತಾರೆ ವಾಟರ್ ಸಪ್ಲೈ ಮಾಡ್ತಾರೆ ಮೂರು ವರ್ಷ ತನಕ ಅವ್ರು ಬಿಸ್ನೆಸ್ ಮಾಡ್ತಾರೆ ಈಗ ನೀವು ಏಕಾಏಕಿ ಅದನ್ನ ರದ್ದು ಮಾಡ್ರಿ ಅದನ್ನ ಕೆಡೂರಿ ಅಂತಂದ್ರ ಅದ್ ಹಾನಿ ಅಲ್ಲ ನೀವ್ ಯಾಕೆ ಮೊದಲ ಕೊಟ್ರಿ ನಿಮ್ ಎ ಪಿ ಎಂ ಸಿ ಇದ್ರ ಇಷ್ಟು ಸದೃಢ ಇದ್ರ ಕೊಡ್ಬೇಕಾಗಿತ್ತು ಭಾಗವಹಿಸಿದ ಯಾವುದೇ ರೈತರ ಮೇಲೆ ಆರ್ ಮಾಡುವಂತದ್ದು ರೈತರ ಮೇಲೆ ದೌರ್ಜನ್ಯ ಮಾಡುವಂತದ್ದು ತಪ್ಪಾಗ್ತದ ರೈತ ಪ್ರತಿಭಟಿಸುವಂತ ಹಕ್ಕನ್ನು ಹೊಂದಿದಾನ ಹೀಗಾಗಿ ಅವ್ರ ಪ್ರತಿಭಟನೆಗೆ ಗೌರವ ಕೊಟ್ಟು ಅವ್ರ ಪ್ರತಿಭಟನೆ ಮಾಡಲಾರದಂತೆ ಇಟ್ಕೊಳ್ಬೇಕಾದ ಸರ್ಕಾರದ ಕರ್ತವ್ಯ ಅಂತ ನಾನು ಅಂದ್ರೆ ಒಂದು ಪಾರ್ಟಿ ಪಾರ್ಟಿಯಾಗಿ ನಾವು ಯಾವುದೇ ರೈತ ಸಂಘಟನೆಗೆ ಬೆಂಬಲ ಕೊಡಬಾರ್ದಂತ ಮರ್ಜ್ ಮಾಡ್ತಿರೋ ಬಿಡ್ತಿರೋ ಎರಡನೇ ವಿಷಯ ರೈತರು ಬೀದಿಗೆ ಬಂದು ರಸ್ತೆದೊಳಗ್ ಊಟ ಮಾಡುವಂತ ಸಂದರ್ಭದೊಳಗ ನಾವು ಕೂಡ ಜವಾಬ್ದಾರಿ ಇದ್ದವರು ಇದನ್ನ ತಪ್ಪಾಗ್ತದ ಒಂದ್ ಎರಡ್ ಮೂರ್ ತಾಸ್ ಕುಂತಾರ ಅಂತೇಳಿ ನಾವು ಹೋಗಿದಿವಿ ಹೋರಾಟ ಹಂಗಂತ ಹೇಳಿ ಕಾನೂನು ಏನ್ ಕೈ ತಗೊಂಡಿಲ್ಲ ಯಾರು ಏಕಾಏಕಿ ನೀವು ಕೇಸ್ ಹಾಕ್ತಿರಿ ಅಂದ್ರ ಈ ಸರ್ಕಾರ ತೊಗಲಕ್ ಸರ್ಕಾರ ಅಂತ ಹೇಳ್ಬೇಕಾಗ್ತದ ಇಂತ ತೊಗಲಕ್ ಸರ್ಕಾರಗಳು ಬಹಳ ಸಾಧ್ಯ ಇಲ್ಲ ರೈತರ ಮೇಲೆ ಕೇಸ್ ಹಾಕಿ ಜನ ಎಲ್ಲಾನು ನೋಡ್ತಿರ್ತಾರ ಆ ಇಡೀ ದಿನ ಅಂದ್ರೆ ಹನ್ನೆರಡು ಗಂಟೆಯಿಂದ ಆರು ಗಂಟೆವರೆಗೆ ಅಲ್ಲಿ ಜನ ಆಸ್ಪತ್ರೆಗಳಿದ್ದಾವೆ ಕಾಲೇಜ್ ಗಳಿದ್ದಾವೆ ನಡು ರಸ್ತೆ ಬಂದ್ ಮಾಡ್ಕೊಂಡಿದ್ರೆ ಇಡೀ ಸಾರ್ವಜನಿಕ ತೊಂದರೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ದೂರ್ ಕೊಟ್ಟಿದ್ದಾರೆ ಅಲ್ಲ ನೋಡ್ರಿ ನಾನು ಅದನ್ನೇ ಹೇಳ್ತೇನೆ ನಾವು ಭಾಗವಹಿಸಿದ್ಕ ಅವ್ರ ಮ್ಯಾಲ ಕೇಸ್ ಹಾಕ್ತಾರಂತಂದ್ರ ನೀವು ನಮ್ಮ ಸ್ವಾತಂತ್ರ್ಯವನ್ನ ಹತ್ತಿಕ್ ತಕ್ಕಂತ ಕೆಲಸ ಮಾಡ್ತೀರಿ ಅಂತ ಜನಕ್ಕೆ ಅರ್ಥ ಆಗ್ತದ ಅದನ್ನು ಜನರಿಗೆ ನಾವು ತೋರಿಸ್ತೀವಿ ಮುಂದಿನ ದಿವಸದಾಗ ಒಂದು ಎರಡನೇದು ಜನರಿಗೆ ತೊಂದರೆ ಆಗಿರೋ ರೀತಿಯೊಳಗ ಸರ್ಕಾರ ಯಾವ ರೀತಿ ವ್ಯವಸ್ಥೆ ಮಾಡ್ಕೋಬೇಕು ಅದು ವ್ಯವಸ್ಥೆ ಮಾಡ್ಕೋಬೇಕಾಗ್ತದೆ ಇಷ್ಟು ದಿನಗಳ ಕಾಲ ಎ ನಾನು ಕೇಳ್ತಾ ಇದ್ದೀನಿ ಬಹಳ ವರ್ಷಗಳ ಕಾಲದಿಂದ ಇದು ನೆನಗುದಿಗೆ ಬಿದ್ದದ ಹಂಗಾರ ನಿಮಗೇನು ದಪ್ ಚರ್ಮದ ಒಂದ್ಸಲ ಕುಂತು ಈ ಸಮಸ್ಯೆ ಪರಿಹಾರ ಮಾಡ್ಬೇಕಂತ ಯಾರಿಗೂ ಅನಿಸ್ಲಿಲ್ಲ ಅನಿಸ್ಬೇಕಲ್ಲ ಅದನ್ನ ಬೀದಿಗೆ ಬರುತ್ತಕ್ಕೆ ಬಿಟ್ರಿ ಈಗ ಮಿನಿಗಳು ಕೆಲಸ ಮಾಡಿಲ್ಲ ಅಂತೀರಿ ಯಾವ್ದು ಇದ್ರು ಮಾಡಿಲ್ಲ ಅಂತೀರಿ ಇಷ್ಟೆಲ್ಲ ಬೆಳೆ ಹನಿ ಆದ್ರೂ ಪರಿಹಾರ ಸಿಕ್ಕಿಲ್ಲ ಅಂತೀರಿ ಈಗ ಮಿನಿಸ್ಟ್ರಿಗಳನ್ನ ಎಚ್ಚರಿಸಲಿಕ್ಕೆ ತಮ್ಮ ಬಿಜೆಪಿ ಅವ್ರು ಏನ್ ಮಾಡ್ತಾರ ನೀವೇ ಮಾಡ್ರಿ ಅಂತ ನಿಮ್ಮ ಮುಖಾಂತರ ಹೇಳತ ಅಲ್ಲ ನಮ್ದು ಆ ಸ್ಟೇಟ್ ಒಂದ್ ಕಾಪಿ ಅದ ಅದನ್ನ ತೊಗೊಂಡ್ರಿ ಅದ್ರೊಳಗೆ ಯಾವ ಅಂಶಿ ಒಳ್ಳೇದ್ರಿ ನಾವು ಹೆಚ್ಚು ಜಿಲ್ಲೆದನ್ನ ಮಾತಾಡಿದೀವಿ ಆ ಕಾಪಿ ಹಂಚಿ ಬಿಡಪ್ಪ ಈಗ ಹೇಳಿಲ್ಲ ನಿಮ್ಗ ಬರೀ ಅರಿ ಉಕೇರಿ ಚುನಾವಣೆ ಬರೀ ಎಂ ಕೆಳಿತಾಕ್ಟ್ರಿ ಚುನಾವಣೆ ಮಾಡ್ಬೇಡ್ರಿ ರೈತರಿಗೂ ಹಾನಿ ಆಗ್ಯದ ಆ ಕಡೆ ಲಕ್ಷ ಕೊಡ್ರೂ ಅಂತ ಹೇಳಿದ್ವಲ್ಲ ನಿಮ್ ಮೂಲಕ ಅಲ್ಲಿ ಅಟ್ಟ ಹಣ ಬಿಡುಗಡೆ ಮಾಡ್ಬೇಡ್ರಿ ಬೆಳೆ ಹಾನಿ ಆಗ್ಯದ ಇಲ್ಲಿ ಬಿಡುಗಡೆ ಮಾಡ್ರಿ ಅಂತ ಹೇಳಿದ್ವಲ್ಲ ನನಗ್ ಮಾಹಿತಿ ಇಲ್ಲ ಕೇಳಿ ಹೇಳ್ರಿ ಹೇಳ್ರಿ ಏನ್ ಏನ್ ಹೇಳಿ ಒಂದು ಒಂದ ಹುಕ್ಕೇರಿ ಟ್ರೆಂಡ್ ನಿನ್ನೆ ನಾ ಸೋಷಿಯಲ್ ಮೀಡಿಯಾದಾಗ ನೋಡಿದೆ ಮತದಾರರು ಎಷ್ಟು ಜಾಗ್ರತ ಆಗ್ಯಾರ ಅದು ಆಗುವಂತದ್ದು ಒಳ್ಳೆ ಅಭಿಪ್ರಾಯ ನನ್ಗ ಅನಿಸ್ತದ ನಿನ್ನೆ ಎರಡು ಕಡೆ ಸಭೆ ಮಾಡಿ ಯಾವ ಸಚಿವರು ಎಷ್ಟು ದುಡ್ಡು ಬಿಡುಗಡೆ ಮಾಡಿದ್ವಿ ಅಂತ ಹೇಳಿದ್ರು ಅದನ್ನ ಜನ ತಿರಸ್ಕಾರ ಮಾಡಿದ್ದಾರೆ ನಾವು ನಿಮ್ಮನ್ನು ಕೇಳಿಲ್ಲ ನೀವು ದುಡ್ಡು ಬಿಡುಗಡೆ ಮಾಡಿದೀರಿ ಈ ಚುನಾವಣೆ ಮುಗಿದ ನಂತರ ಅದನ್ನ ತಗೋಬೇಕೋ ತಗೋಬಾರದು ಅನ್ನುವಂತ ನಿರ್ಣಯ ತಗೋತು ಅಂತ ಹೇಳಿದರೆ ಇದು ಸ್ವಾಗತಾರ್ಹವಾದಂತಹ ಒಂದು ನಿರ್ಣಯ ಅಂತ ನನಗೆ ಅನಿಸ್ತದೆ ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ಯಾವುದೇ ಪಾರ್ಟಿ ಈ ರೀತಿ ದುಡ್ಡು ಬಿಡುಗಡೆ ಮಾಡುವಂತದ್ದು ಅಗತ್ಯಲ್ಲ ಡೆವಲಪ್ಮೆಂಟ್ ಮಾಡೋದಿದ್ರೆ ಚುನಾವಣೆ ಆದ ನಂತರ ಚುನಾವಣೆ ಇಲ್ದಾಗ ಮಾಡೋದು ಬಹಳ ಸೂಕ್ತ ಜನ ಜಾಗೃತರಾಗಿದ್ದಾರೆ ಇದರಿಂದ ಕಂಡು ಬರ್ತದೆ ಅದನ್ನ ನಾನು ಸ್ವಾಗತ ಮಾಡ್ತೀನಿ ಅದ್ರೆ ಯಾವ ಸಂದರ್ಭ ನೀತಿ ಸಂಹಿತೆ ಇದಕ್ಕೂ ಒಂದ್ ಇಟ್ಕೋಬೇಕಲ್ಲ ನಾವು ಚುನಾವಣೆಗೆ ನೀತಿ ಸಂಹಿತೆ ಮಾನ್ಯ ಒಬ್ರು ಯಾರೋ ಹೇಳಿದ್ರು ಐದು ಲಕ್ಷ ರೂಪಾಯಿ ಕೊಟ್ಟಿದ್ವಿ ಅವನ್ ನಾವು ಹಿಡ್ಕೊಂಡು ಹೋಗಿ ಬಿಡುದಿಲ್ಲ ಅಂತ ಹೇಳಿ ಅಂದ್ರ ಹಣಬಲ ತೋಳ್ಬಲದಿಂದ ಚುನಾವಣೆ ಸಹಕಾರಿ ಕ್ಷೇತ್ರಕ್ಕೆ ಬಂತಂದ್ರ ನಾವು ಎಲ್ಲಿ ಹೋಗಿ ಮುಟ್ತು ಅನ್ನುವಂಥದ್ದು ಕೂಡ ಬಹಳ ಅಘಾತಿಕಾರಿ ಸಂಗತಿ ಅದ ಹೀಗಾಗಿ ಜನ ಯಾಚರಾಗಿದ್ದಾರೆ ಆ ಅಂತ ಜನರನ್ನ ನಾವು ಸ್ವಾಗತ ಮಾಡ್ತೀವಿ

ಸರ್ಕಾರ ಸಂಬಂಧ ಬೆಳಗಾವಿ ನಗರಕ್ಕೆ ಸಂಬಂಧಪಟ್ಟದ್ದು ನಿಮಗ್ ಹೇಳ್ಬೇಕಂತಂದ್ರ ಮಳೆ ಹೆಚ್ಚಾಗಿ ಮನಿಗಳು ಬೆಳಾತವ ಹಿಂದ ನಮ್ ಸರ್ಕಾರ ಇದ್ದಾಗ ಯಡಿಯೂರಪ್ಪನವ್ರ ಮುಖ್ಯಮಂತ್ರಿ ಇದ್ದಾಗಿಂದ ಐದು ಲಕ್ಷ ರೂಪಾಯಿ ನಾವು ಹಣ ಪೂರ್ಣ ಪಾವ ಬಿದ್ದಂತ ಮನಿಗಳಿಗೆ ಕೊಡ್ತಿದ್ವಿ ಅರವತ್ ಸಾವಿರ ರೂಪಾಯಿ ಅವ್ರಿಗೆ ಮಡಗಿನೂ ಕೊಡ್ತಿದ್ವಿ ಈಗ ಈ ಸರ್ಕಾರ ಬಂದ ನಂತರ ಅದನ್ನು ಒಂದ್ ಲಕ್ಷಕ್ಕೆ ಒಂದ್ ಲಕ್ಷಕ್ಕಿಂತ ಒಂದ್ ಸ್ವಲ್ಪ ಹೆಚ್ಚಿಗೆ ಸೀಮಿತ ಮಾಡಿದ ಮಾಡಿದ್ದದ ಆಯ್ತು ಆದ್ರ ಇವತ್ತಿನ ತನಕ ರೊಕ್ಕ ಬಿಡುಗಡೆ ಮಾಡಿಲ್ಲ ಎರಡ್ ಸಾವಿರದ ಇಪ್ಪತ್ತ ಮೂರ ನಂತರ ಏನು ಸರ್ಕಾರ ಬಂದದ ಯರಡೂರಿ ವರ್ಷ ಸೊಳಗೆ ಹಿಂದ ಬಿದ್ದಂತ ನಮ್ಮ ಸರ್ಕಾರ ಬಿದ್ದಂತ ಅನುದಾನ ಬಿಡುಗಡೆ ಮಾಡಕ್ ಆದೇಶ ಆಗಿದ್ದು ರೊಕ್ಕ ಬಿಡುಗಡೆ ಮಾಡಿಲ್ಲ ಈ ಸರ್ಕಾರ ಬಂದ ನಂತರ ಬಿಡುಗಡೆ ಮಾಡುವಂತದ್ದು ಮಾಡಿಲ್ಲ ಇದು ಜನಸಾಮಾನ್ಯರಿಗೆ ಇವತ್ತ ಬಾಡಿಗೆ ಮನೆಯಾಗಿ ಇರುವಂತ ಪರಿಸ್ಥಿತಿ ಇಲ್ಲ ಬಿದ್ದವರು ರೋಡ್ ಮ್ಯಾಗ ಇರಾತಾರ ಚಪರಾ ಹೊಡ್ಕೊಂಡು ಇರತ್ತಾರ ಇದು ಒಂದು ಭಾಗ ಎರಡನೇ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಸ್ಲಮ್ ಮುಖಾಂತರ ಏನ್ ನಾವು ಜಾನಿಗೆ ತರ್ತವೆ ಸ್ಲಂ ಬುಡ ಸ್ಲಮ್ ದಲ್ಲಿ ಅವರಿಗೂ ರೊಕ್ಕ ಬರ್ತಾ ಇಲ್ಲ ಅಂತ ಆ ಕಾಂಟ್ರಾಕ್ಟರ್ ಕೆಲಸ ಬಂದ್ ಮಾಡಿದಾರ ಇಲ್ಲಿ ಎಲ್ ಎನ್ ಟಿ ಕೆಲಸ ಸರಿ ಆಗ್ತಾ ಇಲ್ಲ ನಿನ್ನೇ ಹೇಳಿದ್ರು ನಾನು ಆದ್ರೆ ಎಲ್ ಎನ್ ಟಿದ ಅವ್ರಿಗೂ ಹಣ ಬಾಕಿ ಅದ ಹೀಗಾಗಿ ನಗರದಲ್ಲಿ ನಡೆಯುವಂತ ಎಲ್ಲಾ ಬಹುತೇಕ ಕೆಲಸಗಳಿಗೆ ಹಣ ಬಿಡುಗಡೆ ಮಾಡೋದು ಮಾಡದೇ ಇರೋದ್ರಿಂದ ನಗರ ಕೆಲಸಗಳು ಪೂರ್ಣ ಕೆಲಸ ಯಾರಿಗೆ ಆಗ್ತಾ ಇಲ್ಲ ಇದನಸಾಮಾನ್ಯರು ತೊಂದರೆ ಆಗ್ತದೆ ಈ ಸರ್ಕಾರದಿಂದ ಅನೇಕ ಸಮಸ್ಯೆಗಳು ಉದ್ಭವ ಆಗಿದೆ ಅವ್ರಿಗೆ ಹಣನ ಕೊಡ್ತಾ ಇಲ್ಲ ಅರವತ್ತೇಳು ಕೋಟಿ ರೂಪಾಯಿ ಬಾಕಿ ಅದ ಅವ್ರು ಎಲ್ಲಿ ಕೆಲಸ ಮಾಡವ್ರು ಅವರು ಕಾಂಟ್ರಾಕ್ಟ್ ಕೊಟ್ಟಿದ್ರೆ ಅವ್ರಿಗೆ ಕೊಡ್ತಾ ಇಲ್ಲ ಅವ್ರ ಪೇಮೆಂಟ್ ಈಗ ಎಲ್ಲಿ ಕೆಲಸ ಮಾಡೋರಿಗೆ ಎರಡು ತಿಂಗಳಾದ ಹುಡುಗರಿಗೆ ಪೇಮೆಂಟ್ ಇಲ್ಲ ದಸರಾ ಬಂದ್ರು ಅವ್ರ ಪೇಮೆಂಟ್ ಕೊಡ್ತಾ ಇಲ್ಲ ಯಾರೋ ಎಲ್ ಇದಾವ್ರ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ದಸರಾ ಬಂದದ ಹುಡುಗರಿಗೆ ಏನ್ ಕೆಲಸ ಮಾಡೋ ಹುಡುಗರು ಪೇಮೆಂಟ್ ಇಲ್ರಿ ಸರ್ಕಾರ ಮಾಡಿಲ್ಲ ಕೊಡ್ರಂತಾರೆ ಬಂದೈತ್ರಿ ಎಲ್ಲ ಬಂದದ ಇವ್ರು ಬಿಡುಗಡೆ ಮಾಡ್ಬೇಕಲ್ಲ ಇವ್ರ ಅದನ್ನು ತೋದ್ ಕಡೆ ಹಾಕಿ ಏನೇನು ಮಾಡತ್ತಾರ ಒಂದ್ ಸ್ವಲ್ಪ ಗಮನ ಅವರು ಅದ್ರ ಅಲ್ಲ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಇಲ್ಲ ಅರವತ್ತೇಳು ಕೋಟಿ ರೂಪಾಯಿ ಬಾಕಿ ಐತಿ ಅನ್ನೋದು ನಾನು ಮಾಹಿತಿ